Study with PARASHURAMಗೆ ಸ್ವಾಗತವನ್ನು ಕೊಡ್ತೀನಿ. ಇಂದು first P U C mid term exam question ಪೇಪರಲ್ಲಿ ಎಕನಾಮಿಕ್ಸನ್ನು ಅರ್ಥಶಾಸ್ತ್ರ ಪರೀಕ್ಷೆ ಪ್ರಶ್ನೆ ಪತ್ರಿಕೆಯನ್ನು ತಂದಿದ್ದೀನಿ. ಸೊ ಭಾಳ ಜನ ಸ್ಟೂಡೆಂಟ್ಸ್ಗಳನ್ನು ಕಮೆಂಟ್ ಮಾಡಿದ್ರು, ಸರ್ ಎಕನಾಮಿಕ್ಸಲ್ಲಿ ಕ್ವಶನ್ ಪೇಪರ್ ಹಾಕಿ ಅಂತ. ಸೊ ಇವತ್ತು ಕ್ವಶನ್ ಪೇಪರನ್ನು ಹಾಕ್ತಾ ಇದ್ದೀವಿ. ಸೊ ಮತ್ತೆ ಯಾವುದು ನಿಮಗೆ ಅರ್ಧ ವಾರ್ಷಿಕ ಪರೀಕ್ಷೆಯ ಹಿಂದಿನ ವರ್ಷದ ಪ್ರಶ್ನೆ ಪತ್ರಿಕೆ ಬೇಕಾದರೆ ಕಮೆಂಟಲ್ಲಿ ತಿಳಿಸಿ, ಖಂಡಿತವಾಗಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ಸೊ ಇದನ್ನು ನೋಡ್ಕೊಂಡು ಹೋಗಿ, ಇಲ್ಲಿರ್ತಕ್ಕಂಥ ಕ್ವಶನ್ಸ್ಗಳು ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ಇದ್ದಾವೆ, ಚೆನ್ನಾಗಿ ಪ್ರಿಪ್ರೇಷನನ್ನು ಮಾಡಿ ಅಂತ ಹೇಳ್ತಾ ಕ್ವಶನ್ ಪೇಪರಲ್ಲಿ ಏನಿದೆ ಅಂತ ನೋಡುವ. ಫಸ್ಟ್ಗೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಐದು ಇದ್ದಾವೆ. ನೀವು ಉದ್ಯೋಗದಲ್ಲಿದ್ದು ಸಂಭಾವನೆಗಾಗಿ ಕೆಲಸ ಮಾಡುತ್ತಿದ್ದರೆ ನಿಮ್ಮನ್ನು ಹೀಗೆನ್ನುವರು ಅಂತ ಇದೆ. ಎ ನಿರುದ್ಯೋಗಿ, ಬಿ ನಾಯಕ, ಸಿ ಉದ್ಯೋಗಿ, ಡಿ ಧರ್ಮದರ್ಶಿ. ಎರಡನೇ ಪ್ರಶ್ನೆ, ಸಾಮಾನ್ಯವಾಗಿ ಅತಿ ಹೆಚ್ಚು ಬಳಕೆಯ ಕೇಂದ್ರೀಯ ಪ್ರವೃತ್ತಿಯ ಮಾಪನ. ಎ ಬಹುಲಕ, ಬಿ ಮಧ್ಯಾಂಕ, ಸಿ ಅಂಕಗಣಿತ ಸರಾಸರಿ, ಡಿ ಶತಾಂಕ. ಮೂರನೇ ಪ್ರಶ್ನೆ, ಭಾರತದಲ್ಲಿ ರೈಲು ಸಾರಿಗೆ ಪ್ರಾರಂಭವಾದ ವರ್ಷ. ಎ ಹದಿನೆಂಟುನೂರ ಮೂವತ್ತೈದು, ಬಿ ಹದಿನೇಳುನೂರ ಎಪ್ಪತ್ತಾರು, ಸಿ ಹದಿನೆಂಟುನೂರ ಐವತ್ತು, ಡಿ ಹದಿನೆಂಟುನೂರ ಐವತ್ತ್ಮೂರು. ನಾಲ್ಕನೇ ಪ್ರಶ್ನೆ, ಹಸಿರು ಕ್ರಾಂತಿಯ ಮೊದಲ ಹಂತದ ಸಾಧನೆಯು ಸಾಧ್ಯವಾದದ್ದು ಯಾವ ದಶಕದಲ್ಲಿ? ಸರಿಯಾದ ಆಯ್ಕೆ ನೋಡಿ. ಐದನೇ ಪ್ರಶ್ನೆ, ಸ್ವತಂತ್ರ ಪೂರ್ವದಲ್ಲಿ ಭಾರತದಲ್ಲಿ ಬಡತನ ರೇಖೆಯ ಪರಿಕಲ್ಪನೆ ಬಗ್ಗೆ ಮೊಟ್ಟ ಮೊದಲು ಚರ್ಚಿಸಿದವರು ಯಾರು ಅಂತ ಕೇಳಿದ್ದಾರೆ. ದಾದಾಬಾಯಿ ನೌರೋಜಿ ಇದೆ, ಗೋಪಾಲ್ ಕೃಷ್ಣ ಗೋಖಲೆ ಇದೆ, ವಿನೋಬಾ ಭಾವೆ ಇದೆ, ಸೊ ಜೊತೆಗೆ ವಿನೋದಾ ಬಾಯಿ ಕೂಡ ಇದೆ. ಇನ್ನು ಬಿಟ್ಟ ಸ್ಥಳ ಮಾದರಿಯ ಪ್ರಶ್ನೆಗಳಿದ್ದಾವೆ. ಅವುಗಳಲ್ಲಿ ಸಂಪನ್ಮೂಲಗಳನ್ನು ಮಿತಿಯಲ್ಲಿವೆ, ಆದರೆ ಬಯಕೆಗಳು ಡ್ಯಾಶ್. ಅಸತತ ದತ್ತಾಂಶಗಳ ಆವೃತ್ತಿ ವಿತರಣೆಯನ್ನು ಡ್ಯಾಶ್ ಅಂತ ಕರಿತೀವಿ. ಪ್ರಾದೇಶಿಕ ಸಮಾನತೆಯು ಡ್ಯಾಶ್ನ ಮುಖ್ಯ ಉದ್ದೇಶವಾಗಿತ್ತು. ಅರ್ಥಶಾಸ್ತ್ರಜ್ಞರು ವೃತ್ತಿ ಮತ್ತು ಡ್ಯಾಶ್ ಆಧಾರದ ಮೇಲೆ ಬಡವರನ್ನು ಗುರುತಿಸಿದ್ದಾರೆ. ಶಿಕ್ಷಣದ ಮೇಲಿಕೆ ಮೇಲಿನ ಹೂಡಿಕೆಯನ್ನು ಡ್ಯಾಶ್ ಪ್ರಮುಖ ಮೂಲಗಳಲ್ಲಿ ಒಂದೆಂದು ಭಾವಿಸಲಾಗಿದೆ. ಇನ್ನು ಹೊಂದಿಸಿ ಬರೆಯರಲ್ಲಿ ಕೇಳಿದಾರ. ಈ ಕಡೆ ದೂರವಾಣಿ ಸಂದರ್ಶನ ಇದೆ, ಪೈಲಟ್ ಸಮೀಕ್ಷೆ, ಪ್ರಧಾನಮಂತ್ರಿ, ಶೈಕ್ಷಣಿಕ ಸಾಧನೆ, ಶ್ವೇತಕ್ರಾಂತಿ. ಈ ಕಡೆ ಪೂರ್ವಭಾವಿ ಪ್ರಶ್ನಾವಳಿ, ಹಾಲಿನ ಉತ್ಪನ್ನ, ಸಾಕ್ಷರತಾ ದರ, ಸಾಪೇಕ್ಷವಾಗಿ ಕಡಿಮೆ ವೆಚ್ಚ, ಆಮೇಲೆ ಯೋಜನಾ ಆಯೋಗದ ಅಧ್ಯಕ್ಷ ಅಂತ ಕೇಳಿದ್ದಾರೆ. ಇನ್ನು ಒಂದು ವಾಕ್ಯದಲ್ಲಿ ಉತ್ತರವನ್ನು ಬರಲಿಕ್ಕೆ ಪ್ರಶ್ನೆ ಇತ್ತು. ಕಚ್ಚಾ ದತ್ತಾಂಶ ಅಂದರೆ ಏನು, ಹರವು ಎಂದರೇನು, ಜಿ ಎ ಟಿ ಟಿ ಅನ್ನು ವಿಸ್ತರಿಸಿ ಬರೀರಿ, ಬಡತನದ ಅರ್ಥ ಕೊಡಿ, ಸಾವಯವ ಬೇಸಾಯ ಅಂದರೆ ಏನು. ಇನ್ನು ನಾಲ್ಕು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕಾಗ್ತದೆ. ಅಂದರೆ ಎಸ್ ಪ್ರತಿ ಪ್ರಶ್ನೆಗೆ ಎರಡು ಅಂಕದ ಪ್ರಶ್ನೆಗಳು, ಟೂ ಮಾರ್ಕ್ ಕ್ವಶನ್ಸ್ಗಳನ್ನು ನೋಡಿ. ನೀವು ನಿತ್ಯ ಜೀವನದಲ್ಲಿ ಕಾಣುವ ಎರಡು ಕೊರತೆಗಳನ್ನು ತಿಳಿಸಿ. ದತ್ತಾಂಶಗಳನ್ನು ಸಂಗ್ರಹಿಸ್ತಕ್ಕಂಥ ಯಾವುದಾದರೂ ಎರಡು ವಿಧಾನಗಳನ್ನು ತಿಳಿಸಿ. ಮಧ್ಯಬಿಂದುವನ್ನು ಹೇಗೆ ಕಂಡುಹಿಡಿತೀರಿ, ಅದರ ಸೂತ್ರ ಏನು, ಸ್ತಂಭ ರೇಖಾಚಿತ್ರದ ವಿಧಗಳು ಯಾವುವು. ಈ ದತ್ತಾಂಶ ಇದೆ, ಇದಕ್ಕೆ ಮಧ್ಯಾಂಕವನ್ನು ಕಂಡುಹಿಡ್ಲಿಕ್ಕೆ ಹೇಳಿದ್ದಾರೆ. ಹರವಿನ ಅಳತೆಗಳ ವಿವಿಧ ಮಾಪನಗಳನ್ನು ತಿಳಿಸಿ. ಇನ್ನು ಎಸ್ ನಾಲ್ಕು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕಾಗ್ತದೆ. ಎಸ್ ಐದು ಪ್ರಶ್ನೆಗಳು, ಇವುಗಳು ಕೂಡ ಎರಡು ಅಂಕದ ಪ್ರಶ್ನೆಗಳೇ ಆಗಿದಾವೆ.
ಸ್ವಾತಂತ್ರ್ಯ ಪೂರ್ವದಲ್ಲಿ ಭಾರತದ ರಫ್ತುಗಳನ್ನು ಪಟ್ಟಿ ಮಾಡಿ. ನೇರ ಮತ್ತು ಪರೋಕ್ಷ ತೆರಿಗೆಗಳಿಗೆ ಉದಾಹರಣೆ ಕೊಡಿ. ಒಂದು ದೇಶದ ಮಾನವ ಬಂಡವಾಳದ ಎರಡು ಪ್ರಮುಖ ಮೂಲಗಳು ಯಾವುವು? ಮೀನುಗಾರರ ಸಮುದಾಯಕ್ಕೆ ಬದುಕನ್ನು ಕಟ್ಟಿಕೊಡುವ ಎರಡು ಮೂಲಗಳನ್ನು ತಿಳಿಸಿ. ಪಂಚವಾರ್ಷಿಕ ಯೋಜನೆಯ ಗುರಿಗಳಾವುವು? ಗ್ರಾಮೀಣ ಪ್ರದೇಶದ ಬಡವರೆಂದರೆ ಯಾರು? ಉದಾಹರಣೆ ಕೊಡಿ. ಪರ್ಯಾಯ ಮಾರುಕಟ್ಟೆಗೆ ಎರಡು ಉದಾಹರಣೆಗಳನ್ನು ಕೊಡಿ. ಇಲ್ಲಿ ಮೀನುಗಾರರ ಸಮುದಾಯದಕ್ಕೆ ಅದು ಆಲ್ರೆಡಿ ನಾನು ಏನು ಮಾಡಿದ್ದೀನಿ, ರಿಪೀಟನ್ನು ಮಾಡಿದ್ದೆ. ಇನ್ನು ಹನ್ನೆರಡು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕಾಗ್ತದ. ಅಂದರೆ ಎಸ್ ನಾಲ್ಕು ಅಂಕದ ಪ್ರಶ್ನೆಗಳು. ಕೊರತೆಯು ಎಲ್ಲ ಆರ್ಥಿಕ ಸಮಸ್ಯೆಗಳಿಗೆ ಮೂಲ ಕಾರಣ, ಈ ಹೇಳಿಕೆ ವಿವರಿಸಿ. ಜನಗಣತಿ ಮತ್ತು ಎನ್ ಎಸ್ ಎಸ್ ಒನ ಕುರಿತು ಸಂಕ್ಷಿಪ್ತವಾಗಿ ಬರೀರಿ. ದತ್ತಾಂಶ ವರ್ಗೀಕೃತ ದತ್ತಾಂಶದಲ್ಲಿ ಮಾಹಿತಿ ನಶಿಸಿ ಹೋಗುವಿಕೆ ಅಂದರೆ ಏನು? ಇಲ್ಲಿ ದತ್ತಾಂಶ ಕೊಟ್ಟಿದ್ದಾರೆ, ಸ್ತಂಭ ರೇಖಾಚಿತ್ರಗಳನ್ನು ಬರ್ಲಿಕ್ಕೆ ಹೇಳಿದ್ದಾರೆ. ಸೊ ದತ್ತಾಂಶ ನೋಡಿ, ವರ್ಷ ಇದೆ, ಕಾರುಗಳ ಸಂಖ್ಯೆ ಇದೆ. ಅಂದರೆ ವಿವಿಧ ವರ್ಷಗಳಲ್ಲಿ ಒಂದು ಕಂಪನಿ ಎಷ್ಟು ಕಾರುಗಳನ್ನು ಉತ್ಪಾದನೆ ಮಾಡಿತ್ತು ಅಂತ ಕೇಳಿದ್ದಾರೆ. ಇನ್ನು ಮಧ್ಯಾಂಕ ಕಂಡುಹಿಡಿಲಿಕ್ಕೆ ಡಾಟಾ ಕೊಟ್ಟಿದ್ದಾರೆ. ಸೊ ಅದನ್ನು ಡಾಟಾ ನೋಡಿಕೊಂಡು ಮಧ್ಯಾಂಕಗಳನ್ನು ಕಂಡುಹಿಡೀರಿ. ಇನ್ನು ಮತ್ತೆ ನಾಲ್ಕು ಅಂಕದ ಪ್ರಶ್ನೆಗಳಿದಾವ, ಅವುಗಳು ಕೂಡ ಇಂಪಾರ್ಟೆಂಟ್. ಬ್ರಿಟಿಷರ ಆಳ್ವಿಕೆಯಲ್ಲಿ ಭಾರತದ ಕರಕುಶಲ ಕೈಗಾರಿಕೆಗಳು ನಾಶವಾದವು, ಈ ಹೇಳಿಕೆ ಸಮರ್ಥಿಸಿ. ಹಸಿರು ಕ್ರಾಂತಿಯ ಬಗ್ಗೆ ಒಂದು ಲಘು ಟಿಪ್ಪಣಿ ಬರೆಯಿರಿ. ವಿಶ್ವ ವ್ಯಾಪಾರ ಸಂಘಟನೆ ಕುರಿತು ಟಿಪ್ಪಣಿ ಬರೆಯಿರಿ. ಭಾರತದಲ್ಲಿ ಬಡತನ ನಿರ್ಮೂಲನೆ ಮಾಡುವ ಉದ್ಯೋಗ ಸೃಷ್ಟಿಯ ಕಾರ್ಯಕ್ರಮ ವಿವರಿಸಿ. ಭಾರತದಲ್ಲಿ ಮಹಿಳಾ ಶಿಕ್ಷಣ ಉತ್ತೇಜಿಸುವ ಅಗತ್ಯತೆ ಚರ್ಚಿಸಿ. ಗ್ರಾಮೀಣಾಭಿವೃದ್ಧಿಯ ಪ್ರಮುಖ ಸಮಸ್ಯೆಗಳನ್ನು ಪಟ್ಟಿ ಮಾಡಿ. ಇನ್ನು ಇಪ್ಪತ್ತು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕಾಗ್ತದ. ಯಾವುದಾದರೂ ಎರಡು ಅಂತ ಕೇಳಿದರೆ ಮೂರರಲ್ಲಿ ಅದು ಕೂಡ ಆರು ಅಂಕದ ಪ್ರಶ್ನೆ. ಕೋಷ್ಟಕದ ಭಾಗಗಳು ಯಾವ್ಯಾವ ಇರ್ತವೆ ಅವುಗಳನ್ನು ವಿವರಣೆ ಮಾಡಲಿಕ್ಕೆ ಕೇಳಿದ್ದಾರೆ. ಈ ದತ್ತಾಂಶ ಉಪಯೋಗಿಸಿ ನೇರ ವಿಧಾನ ಮತ್ತು ಹಂತ ವಿಚಲನಾ ವಿಧಾನದಿಂದ ಸರಾಸರಿ ಅಂಕಗಳನ್ನು ಏನು ಮಾಡಿದ್ದಾರೆ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಇಲ್ಲಿ ಅಂಕಗಳಿದಾವ, ಇಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಅದ. ಈ ದತ್ತಾಂಶಗಳಿಗೆ Q one, Q two, Q three ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ದತ್ತಾಂಶ ನೋಡ್ಕೊಂಡೋಗಿ. ಆಮೇಲೆ ಮತ್ತೆ ಇಲ್ಲಿ ಏನು ಮಾಡಿದಾರಪ್ಪ ಅಂದ್ರೆ ಆರು ಅಂಕದ ಪ್ರಶ್ನೆಗಳಿದಾವ, ಮೂರರಲ್ಲಿ ಎರಡನ್ನ ಉತ್ತರವನ್ನು ಬರಲಿಕ್ಕೆ ಕೇಳಿದ್ದಾರೆ. ವಸಾಹತುಶಾಹಿ ಆಳ್ವಿಕೆಯಲ್ಲಿ ಭಾರತದ ಕೃಷಿ ವಲಯದ ಸ್ಥಿತಿಗತಿಗಳನ್ನು ವಿವರಿಸಿರಿ. ಬಡತನದ ಕಾರಣಗಳನ್ನು ವಿವರಿಸಿರಿ. ಮಾನವ ಬಂಡವಾಳ ಮತ್ತು ಆರ್ಥಿಕ ಬೆಳವಣಿಗೆ ನಡುವಿನ ಸಂಬಂಧವನ್ನು ಗುರುತಿಸಿ. ಇನ್ನು ಲಾಸ್ಟ್ ಕಾರ್ಯಭಾರ ಆಧಾರಿತ ಪ್ರಶ್ನೆಗಳಿದಾವ. ಎಸ್ ನಾಲ್ಕು ಮೂರರಲ್ಲಿ ಎರಡನ್ನ ಉತ್ತರವನ್ನು ಕೊಡಬೇಕು. ಈ ದತ್ತಾಂಶಕ್ಕೆ ಪೈಚಿತ್ರಗಳನ್ನು ತಾವೇನು ಮಾಡ್ಬೇಕಂದ್ರೆ ಬರಿಬೇಕು. ಮುಂದೆ ಎಸ್ ಇವುಗಳಲ್ಲಿ ಯಾವುದು ಕೃಷಿ ಕೈಗಾರಿಕೆ ಬ್ಯಾಂಕ್, ರಾಷ್ಟ್ರೀಕೃತ ಬ್ಯಾಂಕ್, ಖಾಸಗಿ ಬ್ಯಾಂಕ್ ಮತ್ತು ವಿದೇಶಿ ಬ್ಯಾಂಕ್ ಅಂತ ಬರಿಬೇಕು. I C I C I, Canara bank, H S B C, I D B I ಮತ್ತು ನಬಾರ್ಡ್. ಬಡತನದ ರೇಖೆಯ ಪಟವನ್ನು ಬರೀಲಿಕ್ಕೆ ಏನು ಮಾಡಿದ್ದಾರೆ ಕೇಳಿದ್ದಾರೆ. ಇಷ್ಟಿತ್ತು ಫಸ್ಟ್ ಪಿ ಯು ಸಿಯಲ್ಲಿ ಎಕನಾಮಿಕ್ಸ್ನಲ್ಲಿ ಹಿಂದೆ ನಡೆದಿರ್ತಕ್ಕಂಥ ಅರ್ಧವಾರ್ಷಿಕ ಪರೀಕ್ಷಾ ಪ್ರಶ್ನೆ ಪತ್ರಿಕೆಯನ್ನು ನಿಮಗೆ ಕೊಟ್ಟಿದ್ದೀನಿ. ಸೊ ತುಂಬ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ ಇದಾವೆ. ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಂಡೋಗಿ, ಖಂಡಿತವಾಗಿ ನಿಮಗೆ ಅಂಕಗಳು ಬರ್ತವೆ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿಯವರೆಗೂ.